ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೆಲವು ಗಾದೆಗಳನ್ನು ತಿಳಿಸುತ್ತೇನೆ. ಜನಕ್ಕೆ ಹೆದರದಿದ್ದರೂ ಮನಕ್ಕೆ ಹೆದರಬೇಕು. ತಾಯಿ ಕಲಿಸಿದ ಬುದ್ಧಿ ಸಾಯೋ ತನಕ. ಸಗಣಿಯ ಜೊತೆ ಸ್ನೇಹಗಿಂತ ಗಂಧದ ಜೊತೆ ಗುದ್ದಾಟವೇ ಮೇಲು. ಕೆಲಸಕ್ಕೆ ಕರೆಯಬೇಡ, ಊಟಕ್ಕೆ ಮರೆಯಬೇಡ. ಕಾಯಕವೇ ಕೈಲಾಸ. ಮನಸ್ಸಿದ್ದರೆ ಮಾರ್ಗ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಹೊಳೆಯುವುದೆಲ್ಲ ಹೊನ್ನಲ್ಲ, ಹೊಳೆಯುವುದೆಲ್ಲ ಹೊನ್ನಲ್ಲ. ಮಾಡಿದ್ದುಣ್ಣು ಮಾರಾಯ. ಬಡವರ ಮನೆ ಊಟ ಚಂದ, ಶ್ರೀಮಂತರ ನೋಟ ಚಂದ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಗಾದೆಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.